ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ಡಾಕ್ಟರ್ samhitha_upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ. ಸೊ ವೀಕ್ಷಕರೇ, ಇವತ್ತಿನೊಂದು ವಿಡಿಯೋ ಅಂದ್ರೆ ಅದು ಖಂಡಿತವಾಗ್ಲೂ gruhalakshmi ಬಗ್ಗೆ. ಸೊ gruhalakshmi 23ನೇ ಕಂತಿನ ಹಣ ಯಾವಾಗ ಬರುತ್ತೆ? ಸೊ 22ನೇ ಕಂತಿನ ಹಣ ಎಲ್ರಿಗೂ ಈಗಾಗಲೇ ಜಮೆ ಆಗಿದೆ. ಇನ್ನು 23ನೇ ಕಂತಿನ ಹಣವನ್ನ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದೀರಾ ಅಲ್ವಾ? ಸೊ ಹಾಗಿದ್ರೆ ಅದರ ಜೊತೆಗೆ ನಿಮ್ಗೆಲ್ರಿಗೂ ಕೂಡ ಈ ಒಂದು 5 ದಿನಸಿ ಸಾಮಗ್ರಿಗಳನ್ನ ಕೊಡ್ತೇವೆ ಅಂತ ಸರ್ಕಾರದ ಕಡೆಯಿಂದ ಹೇಳಿದ್ರು. ಸೊ ಇದು ಜನಸಾಮಾನ್ಯರ ಮನವಿಯ ಮೇರೆಗೆ ನಮಗೆ 10 kg ಅಕ್ಕಿ ಬೇಡ, ಸೊ 10 kg ಜಾಸ್ತಿ ಆಗ್ತಿದೆ ಒಬ್ಬೊಬ್ಬರಿಗೆ, ಹಾಗಾಗಿ ಅದರ ಬದಲಿಗೆ ಬೇರೆ ಏನಾದರೂ ದಾಸ್ತಾನನ್ನ ಅಥವಾ ಸಾಮಗ್ರಿಗಳನ್ನ, ಅಡುಗೆ ಸಾಮಗ್ರಿಗಳನ್ನ ಕೊಡಿ ಅಂತ ಜನರೇ ಸ್ವತಃ ಕೇಳ್ಕೊಂಡಿದ್ರು. ಸೊ ಹಾಗಾಗಿ ಸರ್ಕಾರ ಇದನ್ನ ಈ ಒಂದು ಮನವಿಯನ್ನ ಒಪ್ಕೊಂಡು ಒಂದು 5 ದಿನಸಿ ಸಾಮಗ್ರಿಗಳ ಜೊತೆಗೆ 5 kg ಅಕ್ಕಿ ಕೇಂದ್ರ ಸರ್ಕಾರದಿಂದ ಕೊಡ್ತೇವೆ ಅಂತ ಹೇಳಿದ್ರು ಅಲ್ವಾ? ಸೊ ಇದು ಯಾವಾಗ ಬರುತ್ತೆ? ಸೊ ಇದರೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತೇನೆ. ಸೊ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ಅವರಿಗೆಲ್ಲರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ gruhalakshmi 23ನೇ ಕಂತಿನ ಹಣ ಇನ್ನು ಯಾವಾಗ ಬರುತ್ತೆ? ಸೊ ಅಲ್ಲಿ ಈಗಾಗಲೇ ಈ ಒಂದು ಮಂತಲ್ಲಿ ಅಕ್ಟೋಬರ್ ಇವತ್ತಿಗೆ ಮುಗಿತಾ ಇದೆ. ಸೊ ಇವತ್ತು ನಾಳೆಗೆ ಈ ಒಂದು ಅಕ್ಟೋಬರ್ ಮುಗಿಯುತ್ತೆ ಅಲ್ವಾ? ಸೊ ಹಾಗಾಗಿ ಈ ಒಂದು gruhalakshmi ಹಣ ಅಕ್ಟೋಬರ್ ಮಂತ್ನಲ್ಲಿ ಈ ಒಂದು 22ನೇ ಕಂತಿನ ಹಣ ತುಂಬಾ ಜನರಿಗೆ ಬಿಡುಗಡೆ ಆಗಿದೆ. ಸೊ ಇನ್ನು ಯಾವಾಗಪ್ಪ ಬರುತ್ತೆ ಈ ಒಂದು 23ನೇ ಕಂತಿನ ಹಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ನವೆಂಬರ್ ಎಂಡ್ ಒಳಗಡೆ, ಅಂದ್ರೆ ಈ ಒಂದು ಲಾಸ್ಟ್ ವೀಕ್ ಬರುತ್ತೆ ಅಲ್ವಾ? ಸೊ ಆಗ ನಿಮಗೆ ಎಲ್ರಿಗೂ ಕೂಡ 23ನೇ ಕಂತಿನ ಹಣ ಜಮೆ ಆಗಲಿದೆ ಅಂತ ಅನ್ನುವ ಮಾಹಿತಿ ಲಭ್ಯವಾಗಿದೆ, ಓಕೆನಾ? ಸೊ gruhalakshmi ಇನ್ನೂ ಒಂದು ಮಂತ್ ತಗೊಳುತ್ತೆ. ಸೊ ಈ ದೀಪಾವಳಿ ಹಬ್ಬಕ್ಕೆ ಪುನಃ ರಿಲೀಸ್ ಮಾಡ್ತೇವೆ ಅಂತ ಹೇಳ್ತಾ ಇದ್ರು. ಬಟ್ ಈಗಾಗಲೇ ಬಂದ ಒಂದು ಮಾಹಿತಿಯ ಮೇರೆಗೆ ನವೆಂಬರ್ ಲಾಸ್ಟ್ ಎಂಡ್ ವೀಕಲ್ಲಿ ಒಂದು gruhalakshmi 23ನೇ ಕಂತಿನ ಹಣ ಜಮೆ ಆಗುತ್ತೆ, ಓಕೆನಾ? ಸೊ gruhalakshmi ಬಗ್ಗೆ ಆಯಿತು. ಇನ್ನು ಈ ಒಂದು 5-7 ದಿನಸಿ ಸಾಮಗ್ರಿಗಳು ಅಂತ ಮೊದಲು ಹೇಳಿದ್ರು. ಟೀ ಮತ್ತು ಕಾಫಿ ಹಿಡಿಯೋನ ಕೊಡ್ತೇವೆ ಅಂತ ಹೇಳಿದ್ರು. ಸೊ ಅದು ಕ್ಯಾನ್ಸಲ್ ಆಗಿ ಈಗ 5 ಬರೀ ಎಣ್ಣೆ, ತೊಗರಿಬೇಳೆ ಅಥವಾ ಹೆಸರು ಕಾಳು, ಉಪ್ಪು, ಇನ್ನೇನು ಅಕ್ಕಿ ಜೊತೆಗೆ ಈ ಒಂದು ಸಾಮಗ್ರಿಗಳನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಮುಂತಾದ 5 ಸಾಮಗ್ರಿಗಳನ್ನ ನಾವು ಕೊಡ್ತೇವೆ ಅಂತ ಹೇಳ್ತಾ ಇದ್ರು ಕೂಡ ಸಕ್ಕರೆ ಇವೆಲ್ಲವೂ ಕೂಡ ಕೊಡ್ತಾರೆ. ಬಟ್ ಎಷ್ಟು ಕ್ವಾಂಟಿಟಿ ಅಂತ ಕೂಡ ನಾನು ಹೇಳಿದೆ, ಎಷ್ಟು ಜನರಿದ್ದರೆ ಎಷ್ಟು ಅಕ್ಕಿ ಅಥವಾ ಎಷ್ಟು ಸಾಮಗ್ರಿಗಳು ಅಂತ ಕೂಡ ನಾನು ಹೇಳಿದ್ದೆ. ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಗೊತ್ತಾಗಿರ್ಬೋದು. ಸೊ 2 ಜನರಿದ್ರೆ ಎಷ್ಟು ಕೊಡ್ತಾರೆ, 3 ಜನರಿದ್ರೆ ಎಷ್ಟು ಕೊಡ್ತಾರೆ, 4ರಿಂದ 5 ಜನರಿದ್ರೆ ಎಷ್ಟು ಅಕ್ಕಿಯನ್ನ ಅಥವಾ ಸಾಮಗ್ರಿಗಳನ್ನ ಕೊಡ್ತಾರೆ, ಎಷ್ಟು ಲೀಟರ್ ಅಥವಾ ಎಷ್ಟು kg ಆಗಿ ಕೊಡ್ತಾರೆ ಅಂತ ನಾನು ಹೇಳಿದ್ದೆ ಅಲ್ವಾ? ಸೊ ಎಲ್ಲರೂ ಕೂಡ ಅದನ್ನ ಹೋಗಿ ಒಮ್ಮೆ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗಬೇಕಿದ್ರೆ, ನೋಡಿಲ್ಲ ಅಂದ್ರೆ, ಓಕೆನಾ? ಸೊ ಈ ಒಂದು ಅಕ್ಕಿ, ಈ ಒಂದು ಅಕ್ಟೋಬರ್ನಲ್ಲೇ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ತುಂಬಾ ದಾಸ್ತಾನು ಅಂದ್ರೆ ಈ ಒಂದು ದಾಸ್ತಾನು ಅಕ್ಕಿ ಇದೆಲ್ಲವೂ ಕೂಡ ಪ್ಯಾಕ್ಡ್ ಆಗೇ ಬರುತ್ತೆ. ಸೊ ನ್ಯಾಯಬೆಲೆ ಅಂಗಡಿಗಳಿಗೆ ಇನ್ನೂ ಕೂಡ ತಲುಪಿಲ್ಲ, ಕೆಲವೊಂದು ನ್ಯಾಯಬೆಲೆ ಅಂಗಡಿಗಳಿಗೆ ತಲುಪಿದೆ ಈಗಾಗಲೇ. ಸೊ ಹಾಗಾಗಿ ಇನ್ನೇನು ಈ ಒಂದು ನವೆಂಬರ್ ಫಸ್ಟ್ ವೀಕ್ ಒಳಗಡೆ ಎಲ್ರಿಗೂ ಕೂಡ ಈ ಒಂದು ದಾಸ್ತಾನನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಓಕೆನಾ? ಸೊ ಹಾಗಾಗಿ ತುಂಬಾ ಜನರಿಗೆ ಈ ಒಂದು ದಾಸ್ತಾನು ಸಿಗ್ಲಿವೆ. ಸೊ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ನಿಮಗೆ ಆಲ್ರೆಡಿ ಸಿಗ್ತಾ ಇತ್ತು. ಅದರ ಜೊತೆಗೆ ರಾಜ್ಯ ಸರ್ಕಾರದ 5 ಕೆಜಿ ಅಕ್ಕಿಯನ್ನು ಅವ್ರು ಕೊಡ್ತಾ ಇದ್ರು. ಹಾಗಾಗಿ ನಿಮಗೆ ಟೋಟಲ್ ಆಗಿ 10 ಕೆಜಿ ಅಕ್ಕಿ ಸಿಗ್ತಾ ಇತ್ತು ಅಲ್ವಾ? ಸೊ ಬಟ್ ಇವಾಗ ರಾಜ್ಯ ಸರ್ಕಾರದ 5 ಕೆಜಿ ಅಕ್ಕಿಯನ್ನು ಕ್ಯಾನ್ಸಲ್ ಮಾಡಿ ಅದರ ಬದಲಿಗೆ ಈ ಒಂದು ಎಣ್ಣೆ, ಸಕ್ಕರೆ, ತೊಗರಿಬೇಳೆ ಅಥವಾ ಹೆಸರುಕಾಳು ಹಾಗೂ ಈ ಒಂದು ಮುಂತಾದ ವಸ್ತುಗಳೇನಿದೆ ಇವುಗಳನ್ನ ಕೊಡ್ತಾರೆ, 5 ವಸ್ತುಗಳನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಇದೊಂದು ಸದಾವಕಾಶ. ಸೊ ಹಾಗಾಗಿ ಎಲ್ರಿಗೂ ಕೂಡ ಇದು ಉಪಯೋಗಕಾರಿ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಸೊ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇದು ಖುಷಿ ಆಗುತ್ತೆ. Because ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಅಕ್ಕಿ ತುಂಬಾ ವೇಸ್ಟ್ ಆಗ್ತಿತ್ತು, ಅಲ್ಲಿ ಇಲ್ಲಿ ಬಿಸಾಡ್ತಾ ಇದ್ರು. ಸೊ ಹಾಗಾಗಿ ಅಕ್ಕಿ ಬದಲಿಗೆ ಮಾರಾಟ ಮಾಡ್ತಾ ಇದ್ರು. ಸೊ ಅಕ್ಕಿ ಬದಲಿಗೆ ಈ ಒಂದು ಸಾಮಗ್ರಿಗಳನ್ನ, ದಿನಸಿ ಸಾಮಗ್ರಿಗಳನ್ನ ಕೊಡೋದು ತುಂಬಾ ತುಂಬಾ ಒಳ್ಳೆಯ ವಿಚಾರ. ಸೊ ಆದರೂ ಕೂಡ ಒಳ್ಳೆಯ ಒಂದು ಕ್ವಾಲಿಟಿ, ಹೈ ಕ್ವಾಲಿಟಿ ಅಲ್ಲದಿದ್ರೂ ಕೂಡ ಒಂದು ಮೇಂಟೈನ್ಡ್ ಕ್ವಾಲಿಟಿಯಾಗಿ ಒಂದು ಅಕ್ಕಿಯನ್ನು ಕೊಡಲಿ ಅಥವಾ ಈ ಒಂದು ದಿನಸಿ ಸಾಮಗ್ರಿಗಳನ್ನ ಕೊಡಲಿ ಅಂತ ನಾವು ಕೂಡ ಹೇಳ್ತಾ ಇರ್ತೀವಿ. ಇವತ್ತಿನ ಒಂದು ವಿಡಿಯೋನ ಸ್ಟಾಪ್ ಮಾಡ್ತೀನಿ. Until then, see you, me doctor Samhitha Upadhyaya. ಧನ್ಯವಾದಗಳು. Thank you.